ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇದು ಶುಕ್ರವಾರ ದಿನದ ವ್ಲಾಗ್ ಆಗಿರುತ್ತೆ. ರಾತ್ರಿ ಅನ್ನ ಸ್ವಲ್ಪ ಮಿಕ್ಕೊಂಡಿತ್ತು. ಇವಾಗ ತಿಂಡಿ ಏನು ಮಾಡೋದು ಅಂತ ಅಂದ್ಕೊಂಡು ರೊಟ್ಟಿಗೆ ನೆನೆ ಹಾಕೋಣ ಅಂದ್ಕೊಂಡು ನೆನೆ ಹಾಕ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ ನಾನು ಚಪಾತಿ ಮತ್ತು ದಾಲ್ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಚಪಾತಿ ಸ್ವಲ್ಪ ಜಾಸ್ತಿ ಮಾಡಿದ್ರಿಂದ ಐಶು ಮತ್ತು ನನಗಿಬ್ರಿಗೂ ಆಯಿತು. ನಮ್ಮ ಹಸ್ಬೆಂಡ್ ಯಾವುದೋ ಫಂಕ್ಷನ್ಗೆ ಹೋಗಿದ್ದೆ ಅಂತ ಹೇಳ್ದೆ ಅಲ್ವಾ. ಸೊ ರಾತ್ರಿಗೆ ಅವರೆಕಾಳು ಸಾಂಬಾರೇ ಉಳ್ಕೊಂಡಿತ್ತು. ಅವರೆಕಾಳು ಹುರಿದು ಅವರೆಕಾಳು ಹಾಕಿ ಉಪ್ಪು ಸಾಂಬಾರು ಮಾಡಿದ್ನಲ್ಲ ಅದೇ. ರಾತ್ರಿಗೆ ಅಕ್ಕಿ ಹಾಕಿದೆ. ಆದರೆ ಅನ್ನ ಸ್ವಲ್ಪ ಜಾಸ್ತಿ ಮಿಕ್ಕೊಂತು, ಯಾರೂ ತಿನ್ನಲಿಲ್ಲ. ಅದಕ್ಕೆ ರೊಟ್ಟಿಗೆ ನೆನೆ ಹಾಕಿದೆ. ಇದು ಅರ್ಧ ಲೀಟರ್ ಹಾಲು ತಂದಿದ್ದಾರೆ, ಯಾಕಂದರೆ ನೆನ್ನೆ ಹಾಲೇ ಇತ್ತು. ನೆನ್ನೆ ಬೆಳಿಗ್ಗೆ ಶಾರು ಚಪಾತಿ ತಿನ್ನುವಷ್ಟರಲ್ಲೇ ಟೈಮ್ ಆಗಿಬಿಡ್ತು, ಅವಳು ಹಾಲು ಕುಡ್ದಿರಲಿಲ್ಲ, ಅವಳು ಕುಡಿಲಿಲ್ಲ, ಯಾರೂ ಕುಡಿಲೇ ಇಲ್ಲ. ಅದೇ ಹಾಲು ನಮಗೆ ಸಂಜೆ ಆಯಿತು. ಸೊ ಇನ್ನು ಮಿಕ್ಕಿದ ಹಾಲನ್ನು ಕಾಯಿಸಿಟ್ಟಿದ್ದೀನಿ, ಇವಾಗ ಆಗುತ್ತೆ. ಇವಾಗಿನ ಹಾಲು ಮತ್ತು ನೆನ್ನೆ ಹಾಲನ್ನು ಸಿಮ್ಮಲ್ಲಿಟ್ಟು ನಾನು ಬಟ್ಟೆ ನೆನೆ ಹಾಕೋಣ ಅಂತ ಹೊರಗಡೆ ತೊಗೊಂಡು ಹೋಗ್ತಾ ಇದ್ದೀನಿ. ನೆನ್ನೆ ನಾವೆಲ್ಲ ಒರೆಸ್ಕೊಂಡು ಒಣಗಿ ಹಾಕಿದ ಟವಲ್ ಆಚೆನೇ ಇದೆ, ರಾತ್ರಿಯೇ ಹಾಕಿರೋದು. ಇವಾಗ ಸಂಪ್ ನೀರಲ್ಲೇ, ಅಂದರೆ ಸಂಪ್ನಲ್ಲಿಯಲ್ಲೇ ನಾನು ನೆನೆ ಹಾಕ್ಬಿಡ್ತೀನಿ. ನಲ್ಲಿ ನೀರು ಬಂದಾಗಲೇ ನಾನು ಬಟ್ಟೆ ಒಗೆಯೋದು. ಇಲ್ಲಿ ಸೇವಂತಿಗೆ ಗಿಡ ಇರೋದೇ ಕಾಣಿಸ್ತಿರ್ಲಿಲ್ಲ, ಕಳೆ ಎಲ್ಲ ಚೆನ್ನಾಗಿ ಸುತ್ತ ಬಂದ್ಬಿಟ್ಟಿತ್ತಲ್ವ, ಅದಕ್ಕೆ ಇವಾಗ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲೇ ಹಾಗೆ ದೂರದಲ್ಲಿ ಒಂದು ಬಿಳಿ ಕಲರ್, ಅಂದರೆ ವೈಟ್ ಕಲರ್ ಸೇವಂತಿಗೆ ಹೂ ಗಿಡ ಇದೆ ನೋಡಿ, ಒಂದೇ ಒಂದು ಹೂ ಬಿಟ್ಟಿದೆ. ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಇಲ್ಲಿಂದನೇ ಮಾಡಿಕೊಂಡೆ.
ಹಾಲೇನೋ ಕಾಯಿಸಾಯಿತು, ಗ್ಲಾಸ್ಗೆ ಹಾಕಿಲ್ಲ ಅಂತ ಹೇಳಿದ್ರೆ ಇವ್ರು ಕುಡಿಯೋದೇ ಇಲ್ಲ. ಅದಕ್ಕೆ ಅವ್ರು ಎದ್ದೇಳುವಷ್ಟರಲ್ಲಿ ಗ್ಲಾಸ್ಗೆ ಹಾಕ್ಬಿಡೋಣ ಅಂತ ಗ್ಲಾಸ್ ಮಾತ್ರ ತೊಳ್ಕೊತಾ ಇದ್ದೀನಿ. ಆಮೇಲೆ ಹೊರಗಡೆ ಪಾತ್ರೆ ಬೇಕಾದ್ರೆ ತೊಳ್ಕೊಂಡ್ರೆ ಆಯ್ತು ಅಂತ. ಸಂಜೆ ಹಾಲು ಕುಡ್ದಿದ್ರಲ್ಲ, ಸೊ ತೊಳೆಯೋದಕ್ಕೆ ಹಾಕಿದ್ದಾರೆ.
ನೆನ್ನೆ ಸಂಜೆ ಕೂಡ ಹಾಲು ಕೊಟ್ಟಿರ್ತೀನಲ್ವ, ಸೊ ಆ ಹಾಲು ಕುಡಿದು ಲೋಟನ ಬೆಳಗೋದಕ್ಕೆ ಹಾಕಿರ್ತಾರೆ. ಅದೇನಾದರೂ ತೊಳೆದು ನನ್ನ ಹಾಲನ್ನ ಲೋಟಕ್ಕೆ ಹಾಕಿಲ್ಲ ಅಂತ ಹೇಳಿದ್ರೆ ತಪ್ಪಲೆಲ್ಲ ಇದೆ, ಇವ್ರು ಕುಡಿಯೋದೇ ಇಲ್ಲ. ನೆನ್ನೆ ಕೂಡ ಅದೇ ಕಥೆ ಆಗಿದ್ದು. ಲೋಟಕ್ಕೆ ಹಾಕದೇ ಇರೋದ್ರಿಂದ ಇವ್ರು ಕುಡಿಲಿಲ್ಲ. ಲೋಟಕ್ಕೆ ಹಾಕಿದರೆ ಅವ್ರವ್ರ ಲೋಟ ಅಂತ ಗೊತ್ತಾಗುತ್ತಲ್ವ, ಎತ್ಕೊಂಡು ಕುಡ್ಕೊಂಡು ಹೋಗ್ತಾರೆ. ನಾನು ನೆನ್ನೆ ಹಾಲು ಕಾಯಿಸ್ಕೊಳ್ಳುವಾಗ ಕೆನೆ ಹಾಕ್ಕೊಂಡಿರಲಿಲ್ಲ. ಇವಾಗ ಕೆನೆ ತುಂಬ ದಪ್ಪಕ್ಕಾಗಿದೆ. ಇವಾಗ ಅದಕ್ಕೆ ಹಾಲಲ್ಲಿ ಕೆನೆ ಬರ್ತಿರೋದು. ಅಂದರೆ ಇವರೆಲ್ಲ ಏನು ಕೆನೆ ಇಷ್ಟಪಟ್ಟು ಕುಡಿತಾರೆ. ಶಾರು ಇತ್ತೀಚೆಗೆ ಕೆನೆ ಕುಡಿಯೋದು ಕಮ್ಮಿ ಮಾಡಿದ್ದಾಳೆ, ನಂಗೆ ಕೆನೆ ಬೇಡ ಅಂತಾಳೆ. ಕೆನೆ ಒಳ್ಳೇದಲ್ವ, ಸೊ ನಾನು ಹಾಕ್ಕೊಡ್ತೀನಿ. ನಾನು ಅಂದ್ಕೊಂಡೆ ಹಾಲು ಮೂವರೆಗೂ ಆಗುತ್ತೆ ಅಂತ, ಆದರೆ ಸ್ವಲ್ಪ ಕಮ್ಮಿ ಇತ್ತು. ಅವರಿಬ್ರಿಗೂ ಒಂದೊಂದು ಗ್ಲಾಸ್ ಹಾಕಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಯಾಕಂದರೆ ಯಾರಾದರೂ ಬಂದರೆ ಅವ್ರ ಜೊತೆಗೆ ನಾನು ಕಾಯಿಸ್ಕೊಂಡು ಕುಡ್ದಿರ್ತೀನಿ, ಆಮೇಲೆ ಬೇಕಾದ್ರೆ ಸ್ವಲ್ಪ ಕುಡ್ಕೊಂಡ್ರೆ ಆಯ್ತಂತ. ಇವಾಗ ಏಳು ಕಾಲಾಗಿದೆ. ನಾನು ಹೂವೆಲ್ಲ ಕೂದು ಒಳಗಡೆ ಬಂದು ತಿಂಡಿ ಮಾಡುವಷ್ಟರಲ್ಲಿ ಹತ್ತುವರೆ ಮೇಲಾಗುತ್ತೆ. ಅದಕ್ಕೆ ಕುಡ್ಕೊಂಡು ಬಿಡೋಣ ಅಂತ ಇವಾಗಲೇ ನಾನು ಹಾಲು ಕುಡ್ಕೋತಾ ಇದ್ದೀನಿ.
ರೊಟ್ಟಿಗೇನೋ ನೆನೆ ಹಾಕಿದೆ, ರೊಟ್ಟಿಗೆ ಸೈಡ್ಸ್ಗೆ ಏನು ಮಾಡ್ತಿದ್ದೀನಿ ಅಂತ ನಿಮಗೆ ಗೊತ್ತಾಗಬೇಕಲ್ವಾ? ನಾನು ನಿಮಗೆ ನೆನ್ನೆ ತೋರಿಸಿದ್ದೆ ಅಲ್ವಾ, ಹಾಗಲಕಾಯಿ ಒಂದೇ ಒಂದು ಚೆನ್ನಾಗಿರೋದಿರೋದು ಅಂತ. ಸೊ ಒಂದು ಹಾಗಲಕಾಯಿಲಿ ಸಾಂಬಾರು ಮಾಡಿದ್ರೆ ಎಲ್ಲರಿಗೂ ಸಾಕಾಗಲ್ಲ ಅಂತ ಹೇಳಿ ಹಾಗಲಕಾಯಿನ ಸುಟ್ಟು ಗೊಜ್ಜನ್ನು ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಅದನ್ನು ಸಿಮ್ಮಲ್ಲಿ ಒಲೆ ಮೇಲೆ ಇಟ್ಟು ನಾನು ಇದನ್ನು ಕಾಯಿ ಕೆಚ್ಕೊಂಡು ಬರೋದಕ್ಕೆ ಅಂತ ಹೊರಗಡೆ ತೊಗೊಂಡು ಹೋಗ್ತಾಯಿದ್ದೀನಿ. ಅವರಿಬ್ಬರಲ್ಲಿ ಯಾರಾದರೂ ಇದ್ದಿದ್ದರೆ ನನಗೆ ಕೊಡು ಎಳ್ನೀರು ಅಂತ ಇದು ಮಾಡೋರು, ಇಬ್ಬರು ಇಲ್ಲ ಅಲ್ವಾ? ಸೊ ನಾನೇ ಕಾಯಿ ಕೆಚ್ಕೊಂಡು ಎಳ್ನೀರು ಕುಡ್ಕೊತೀನಿ. ತರಕಾರಿ ಇಲ್ಲದೇ ಇದ್ದಾಗ ಈ ರೀತಿಯೆಲ್ಲ ಮಾಡ್ಕೋಬಹುದು. ಒಂದೇ ಒಂದು ಬದನೆಕಾಯಿ ಇದ್ದರೂ ಕೂಡ ಈ ರೀತಿ ಸುಟ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎರಡನೇ ಸಲ ಏಟಿಗೆ ಕಾಯಿ ಓಪನ್ ಆಯಿತು ಸದ್ಯಕ್ಕೆ. ನಮ್ಮ ತೋಟದ ಕಾಯಿಗಳಂತೂ ತುಂಬ ಹೊರಗಡೆ ದಪ್ಪ ಕಾಣಿಸ್ತಾ ಇದ್ದರು, ಒಳಗಡೆ ತುರಿ ಜಾಸ್ತಿ ಬೀಳುತ್ತೆ. ಅಲ್ಲಿ ನೋಡಿ ಎಷ್ಟು ಕಾಯಿ ಜಾಸ್ತಿ ಇದೆ ಅಂತ ಕಂಠದೊಳಗಡೆ. ದೊಡ್ಡ ಹೋಳೇನು ಬೇಕಾಗಲ್ಲ ಇವಾಗ, ಅದಕ್ಕೆ ಚಿಕ್ಕ ಹೋಳನ್ನು ಹಾಕಿ, ಅಂದರೆ ಬಜ್ಜಿ ಥರ ಮಾಡ್ತಿರೋದಲ್ವ, ಅದಕ್ಕೆ ಚಿಕ್ಕದನ್ನು ಹಾಕಿ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಹಾಗಲಕಾಯಿ ಸುಟ್ಕೊಂಡು ಆಗಿದೆ. ನೋಡಿ ಚೆನ್ನಾಗಿ ಸುಟ್ಟಾಗಿದೆ. ಇಷ್ಟು ಆಗೋವರೆಗೂ ಸುಟ್ಕೋಬೇಕು. ನೀವು ಅರ್ಧಂಬರ್ಧ ಸುಟ್ಕೊಂಡ್ರೆ ಅದು ಅದಷ್ಟು ಚೆನ್ನಾಗಿ ಬರೋಲ್ಲ. ಇವಾಗೆಲ್ಲ ರೆಡಿ ಮಾಡಿದ್ದೀನಿ. ಈರುಳ್ಳಿ, ಟೊಮೆಟೊ ಮತ್ತು ಹುಣಸೆ ಹಣ್ಣು, ಕಾಯಿ ತುರಿ, ಹಾಗಲಕಾಯಿ, ಖಾರದ ಪುಡಿ ಇಷ್ಟೇ ಹಾಕ್ತಿರೋದು. ನಾನಿಲ್ಲಿ ಹುಣಸೆ ಹಣ್ಣನ್ನು ಹಾಕ್ತಿರೋದ್ರಿಂದ ಒಂದೇ ಒಂದು ಟೊಮೊಟೊವನ್ನು ಹಾಕಿದ್ದೀನಿ. ಹಾಗಲಕಾಯಿನ ಸುಟ್ಟಿರೋದ್ರಿಂದ ಅದೊಂದು ಸ್ವಲ್ಪ ಮೇಲಿರೋ ಕಪ್ಪೆಲ್ಲ ಹೋಗಲಿ ಅಂತ ಹೇಳಿ ತೊಳ್ಕೊತಾ ಇದ್ದೀನಿ. ಇಲ್ಲಾಂದರೆ ಮಸಿ ಮಸಿ ಥರ ಆಗುತ್ತೆ, ಬೂದಿ ಥರ ಆಗುತ್ತೆ. ನನಗೆ ಹೊರಗಡೆ ತೊಳ್ಕೊಂಡ್ರು, ಸಂಪು ನೀರಲ್ಲಿ ತೊಳ್ಕೊಂಡ್ರು ನನಗೆ ಮನೆ ನೀರಲ್ಲಿ ತೊಳ್ಕೊಂಡು ಅಭ್ಯಾಸ, ಅದಕ್ಕೆ ಮನೆ ನೀರಲ್ಲಿ ಒಂದು ಸಲ ತೊಳಿತಾ ಇದ್ದೀನಿ. ಇವಾಗ ಕಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಕಟ್ ಮಾಡಿದೆ. ಅಂದರೆ ಒಂದು ಕೈಲಿ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ಕೊಂಡು ಇನ್ನೊಂದು ಕೈಲಿ ಕಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ಒಂದು ಕಡೆ ಇಟ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಒಳಗಡೆ ಇರುವಂತಹ ಬೀಜ ಎಲ್ಲ ತೆಗಿಬೇಕಾಗುತ್ತೆ ಇದು ಬಜ್ಜಿ ಮಾಡುವಾಗ. ಯಾಕಂತ ಹೇಳಿದ್ರೆ ಹಾಗಲಕಾಯಿ ಬೀಜ ಹಾಕಿಬಿಟ್ರೆ ಜಾಸ್ತಿ ಕಹಿ ಬಂದ್ಬಿಡುತ್ತೆ ಸಾಂಬಾರು. ಆದ್ದರಿಂದ ಹಾಗಲಕಾಯಿ ಬೀಜ ಎಲ್ಲ ತೆಗಿತಾ ಇದ್ದೀನಿ. ನಾನಿಲ್ಲಿ ಹಾಗಲಕಾಯಿ ಆಗಿರೋದ್ರಿಂದ ನಾನು ಬರೀ ಹುಣಸೆ ಹಣ್ಣು, ಈರುಳ್ಳಿ, ಟೊಮೊಟೊ ಮತ್ತು ಕಾಯಿ ತುರಿಯನ್ನು ಹಾಕ್ಕೊಂಡಿದ್ದೀನಿ. ಅದೇ ಬದನೆಕಾಯಿ ಸಾಂಬಾರು ಸುಟ್ಟೇನಾದರೂ ಮಾಡಿದ್ರೆ ಅದಕ್ಕೆ ನೀವು ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ ಎಲ್ಲವನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಲಕಾಯಿ ಎಲ್ಲವನ್ನು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಈಗ ನೋಡಿ ಟೊಮೆಟೊ ಮತ್ತು ಹುಣಸೆಹಣ್ಣು ಕಾಯಿ ಒಳಗಡೆ ಹಾಗಲಕಾಯಿನೂ ಸಹ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇದು ಹಾಗಲಕಾಯಿ ಹಾಕಿರೋದ್ರಿಂದ ಕಲರು ಡಾರ್ಕಾಗಿ ಬರೋದಿಲ್ಲ. ಇವಾಗ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕಿದ್ಮೇಲೆ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ ನುಣ್ಣಗೆ ರುಬ್ಬಾಗಿದೆ ಇದು. ಇವಾಗ ನಾನು ಪ್ಯಾನ್ಗೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಬಜ್ಜಿಗಳು ಮಾಡುವಾಗ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಅಂದರೆ ಜಾಸ್ತಿ ಅಲ್ಲ, ಸಾಂಬಾರಿಗೆ ಎಷ್ಟು ಹಾಕ್ತೀವೋ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿನೂ ಸಹ ಇಲ್ಲಿ ನಾನು ದಪ್ಪಕ್ಕಿರೋದು ಎರಡು ತೊಗೊಂಡಿದ್ದೀನಿ, ಎರಡು ಹಾಕಿದ್ದೀನಿ. ಬಜ್ಜಿಗಳಿಗೆ ಈರುಳ್ಳಿ ಕೂಡ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಇವಾಗ ರುಬ್ಕೊಂಡಿರೋ ಮಸಾಲೆಯನ್ನು ಅದೇ ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಬಜ್ಜಿಗಳಿಗೆ ಜಾಸ್ತಿ ನೀರು ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಆದ್ದರಿಂದ ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆ ರುಬ್ಕೊಂಡಿದ್ದಿತ್ತಲ್ವ ಅದರೊಳಗಡೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೋತಾ ಇದ್ದೀನಿ. ಇವಾಗ ಇದನ್ನು ಬೇಯೋದಕ್ಕೆ ಬಿಟ್ಟು ಅಕ್ಕಿಯನ್ನು ರುಬ್ಕೊಂಡು ಬಿಡ್ತೀನಿ. ನಾನು ಇವತ್ತು ಬೆಳಿಗ್ಗೆನೇ ನಾನು ಅಕ್ಕಿಯನ್ನು ನೆನೆ ಹಾಕಿರೋದು, ರಾತ್ರಿ ನೆನೆ ಹಾಕಿಲ್ಲ. ನಿಮಗೆ ಜಾಸ್ತಿ ಸಾಫ್ಟಾಗಿ ಬೇಕು ಅಂತ ಹೇಳಿದ್ರೆ ರಾತ್ರಿಯೇ ನೆನೆ ಹಾಕ್ಕೋಬೇಕಾಗುತ್ತೆ ರೊಟ್ಟಿಗೆ. ನನಗೆ ರೊಟ್ಟಿ ಸಾಫ್ಟಾಗಿರೋದು ಇಷ್ಟ ಆಗಲ್ಲ, ಸ್ವಲ್ಪ ಗರ್ಗರಿಯಾಗಿ ಅಥವಾ ಸ್ವಲ್ಪ ಗಟ್ಟಿಗಿದ್ರೆ ಇಷ್ಟ ಆಗುತ್ತೆ. ಅದಕ್ಕೆ ಬೆಳಗ್ಗೆ ನೆನೆ ಹಾಕಿ ನಾನು ಇವಾಗ ರುಬ್ಕೋತಾ ಇದ್ದೀನಿ. ನನಗೆ ಮಾತಾಡೋದಕ್ಕಾಗ್ತಿಲ್ಲ, ಗಂಟಲು ಸ್ವಲ್ಪ ಯಾಕೋ ಕೆರೆತ ಬಂದುಬಿಟ್ಟಿದೆ, ಅದಕ್ಕೆ ಮಾತಾಡೋಕ್ಕಾಗ್ತಿಲ್ಲ. ಈಗ ರುಬ್ಕೊಂಡು ಹಾಕ್ತಾಯಿದ್ದೀನಿ ಬೋಸಿಗೆ. ಉಪ್ಪನ್ನು ಸಹ ಇಲ್ಲೇ ಹಾಕ್ಕೊಂಡೆ, ಸ್ವಲ್ಪ ಹಾಕಿರೋದ್ರಿಂದ ಒಂದೇ ಒಬ್ಬೆ ಆಗಿದ್ದು, ಒಂದು ಸಲ ಮಾತ್ರ ರುಬ್ಕೊಂಡಿದ್ದು, ಒಂದೂವರೆ ಪಾವು ಅಷ್ಟೇ ಹಾಕಿದ್ದು, ಸಾಕಾಗುತ್ತೆ ನಮ್ಮ ಮನೆಗೆ ಒಂದೂವರೆ ಪಾವು. ಇವಾಗಿದ್ದು ರುಬ್ಬಿರೋದನ್ನು ಮುಚ್ಚಿಟ್ಟು ಸಾಂಬಾರು ಬೇಯ್ತಾ ಇದೆಯಾ ನೋಡೋಣ ಬನ್ನಿ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ಸೇಮ್ ಇದು ಮೀನು ಸಾಂಬಾರು ಥರನೇ ಟೇಸ್ಟ್ ಕೊಡುತ್ತೆ, ಹಾಗಲಕಾಯಿ ಸಾಂಬಾರು ಅಂತ ಅನಿಸೋದಿಲ್ಲ, ಜಾಸ್ತಿ ಕಹಿ ಕೂಡ ಇರೋದಿಲ್ಲ. ನನಗೇನೋ ಇಷ್ಟ ಆಗುತ್ತೆ. ನಮ್ಮ ಮನೆಯಲ್ಲಿ ಶಾರುಗೆ ಬಿಟ್ಟು ಮಿಕ್ಕವ್ರಿಗೆಲ್ಲ ಇಷ್ಟ ಆಗುತ್ತೆ. ಶಾರು ಸ್ವಲ್ಪ ಇಷ್ಟಪಡಲ್ಲ, ಯಾಕಂದರೆ ಅವಳಿಗೆ ಮೊದಲೇ ಹಾಗಲಕಾಯಿ ಸಾಂಬಾರು ಅಂದರೆ ಇಷ್ಟ ಇಲ್ಲ. ಇವಾಗ ನಾನು ರೊಟ್ಟಿಯನ್ನು ಹಾಕ್ತಾಯಿದ್ದೀನಿ. ಸೇಮ್ ದೋಸೆ ಥರ ಕಾಣಿಸ್ತಿದೆ ನಿಮಗೆ ಅಲ್ವಾ, ಆದರೆ ರೊಟ್ಟಿನೇ ಇದು. ಇವಾಗ ಗೊಜ್ಜು ಚೆನ್ನಾಗಿ ಬೆಂದಿದೆ. ನಾನು ಇವಾಗ ಮೊದಲು ಸಾಂಬಾರನ್ನ ಇದಕ್ಕೆ ಹಾಕ್ಬಿಡ್ತೀನಿ. ಯಾವುದಕ್ಕಪ್ಪ ಅಂದರೆ ಬಾಕ್ಸಿಗೆ, ಯಾಕಂದರೆ ಸ್ವಲ್ಪ ಆರಲಿ. ನಾನು ಸುಡೋದನ್ನೇ ಏನಾದರೂ ಮುಚ್ಚಿಬಿಟ್ರೆ ಬಾಕ್ಸ್ ಓಪನ್ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಆರಲಿ ಅಂತ ಹೇಳಿ ಇವಾಗಲೇ ಹಾಕ್ತಾಯಿದ್ದೀನಿ. ಅಡುಗೆ ಮನೆಯಲ್ಲಿ ನಾವೇನಾದರೂ ಇದ್ಬಿಟ್ರೆ ಒಂದು ಕೆಲಸ ಆಗ್ತಿರುತ್ತೆ, ಮತ್ತೊಂದು ಕೆಲಸ ಮಾಡಬೇಕಾಗಿರುತ್ತೆ. ಎರಡು ಮೂರು ಕೆಲಸ ಒಟ್ಟೊಟ್ಟಿಗೆ ಮಾಡಬೇ ಮಾಡಬೇಕಾಗಿರುತ್ತೆ, ಮಾಡ್ತಿರ್ತೀವಿ. ಜೊತೆಗೆ ಹೊರಗಡೆ ಕೂಡ ನೀರು ಹಿಡಿಯೋದಂತೆ, ಪಾತ್ರೆ ತೊಗೊಂಡೋಗಿ ಹೊರಗಡೆ ಇಡೋದಂತೆ, ಶಾರು ತಲೆ ಬಾಚೋದಂತೆ. ಹೆಣ್ಮಕ್ಳಿಗಂತೂ ಬೆಳಗ್ಗೆ ಟೈಮು ಪುರ್ಸೊತ್ತೇ ಇರೋದಿಲ್ಲ. ಮಕ್ಕಳನ್ನ ಸ್ಕೂಲಿಗೆ ಕಳಿಸೋವರೆಗೂ ಬೇರೆ ಏನೂ ಮಾಡೋದಕ್ಕಾಗೋದೇ ಇಲ್ಲ. ಇದು ನಾನು ನಾನಿಲ್ಲಿ ಎರಡನೇ ಸಲ ರೊಟ್ಟಿ ಹಾಕಿದ್ದನ್ನು ನಿಮಗೆ ತೋರಿಸ್ತಾ ಇರೋದು. ಮೊದಲನೇ ರೊಟ್ಟಿ ಯಾಕೋ ಸರಿಗೆ ಬರಲಿಲ್ಲ, ಅದಕ್ಕೆ ಎರಡನೇ ರೊಟ್ಟಿಯನ್ನು ತೋರಿಸ್ತಾ ಇದ್ದೀನಿ.
ಸ್ವಲ್ಪ ಸಾಂಬಾರು ಹಾಕ್ಲಾ? ಹಾಕ್ಲಾ ಸಾಂಬಾರು? ಸಾಂಬಾರು ಜಾಸ್ತಿ ಹಾಕ್ಸ್ಕೊಂಡ್ರೆ ಬೇಗ ತಿನ್ಕೋಬೋದು, ಕಹಿ ಇಲ್ಲ ಅಲ್ವಾ? ಹ್ಮ್.
ಶಾರು ಸ್ಕೂಲ್ನಲ್ಲಿ ಮಕ್ಕಳಿಗೆಲ್ಲ ನಾಳೆ ಫಾದರ್ಸ್ ಡೇ ಇರೋದ್ರಿಂದ ಗ್ರೀಟಿಂಗ್ ಕಾರ್ಡ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಅವ್ರ ಅಪ್ಪನ ಫೋಟೋಸ್ನ ಹಾಕ್ಕೊಂಡು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. Dad you are the best ಅಂತ ಬರ್ತಿದ್ದಾಳೆ. ಚಿಕ್ಕ ಮಗು ಎಷ್ಟು ಚೆನ್ನಾಗಿ ಬರ್ದಿದ್ದಾಳೆ ನೋಡಿ.
ಮಕ್ಕಳಿಗೆ ಎಜುಕೇಷನ್ ಕೊಡೋದ್ರ ಜೊತೆಗೆ ಇದೆಲ್ಲದರ ಅರಿವನ್ನು ಮೂಡಿಸ್ತಾ ಬರ್ತಿರೋದು ನಮಗೂ ಖುಷಿ ಕೊಡುತ್ತೆ.
ಕ್ಲೋಸ್ ಮಾಡ್ಬಿಡು.
ಅದಕ್ಕೆ ಶಾಲೆ ಅಂತ ಹೇಳೋದು. ಈ ಹುಡುಗಿ ಕೂಡ ನನ್ನ ಸ್ಟೂಡೆಂಟೇ, ಕವನ ಅಂತ. ಇವಳು ನಾಳೆ ಮಾಡ್ಕೊಂಡು ಬಂದಿರೋದು, ಅಂದರೆ ಇದು ಶನಿವಾರ ಮಾಡ್ಕೊಂಡಿದ್ದು ವಿಡಿಯೋ. ನಾನು ಶನಿವಾರದ ವ್ಲಾಗನ್ನು ಮಾಡ್ತಿಲ್ಲ, ಅದಕ್ಕೆ ಈ ವಿಡಿಯೋದಕ್ಕೆ ಇದನ್ನು ಸೇರಿಸ್ತಿದ್ದೀನಿ. ಅವಳು ಕೂಡ ಅವ್ರ ಅಪ್ಪನ ಬಗ್ಗೆ ಬರ್ಕೊಂಡು ಬಂದಿದ್ದಾಳೆ. ಇವತ್ತು ಶಾರಿ ಬೇಗ ಬೇಗ ರೆಡಿ ಆಗಿಬಿಟ್ಟಿದ್ದಾಳೆ. ಇನ್ನೂ ವ್ಯಾನ್ ಬಂದಿಲ್ಲ. ವ್ಯಾನ್ ಬರೋದಕ್ಕೂ ಮುಂಚೆ ಹಾಲು ಕುಡ್ಕೊಂಡು ರೊಟ್ಟಿನೂ ತಿನ್ಕೊಂಡು ರೆಡಿಯಾಗಿ ನಿಂತಿದ್ದಾಳೆ. ಅಪರೂಪಕ್ಕೊಂದ್ಸಲ ಈಗಾಗುತ್ತೆ, ಇಲ್ಲ ಅಂದರೆ ಯಾವಾಗಲೂ ಲೇಟೇ ಆಗೋದು. ನಾನು ನಿಮ್ಗೆ ಮೊದಲೇ ಹೇಳಿದೆ ಅಲ್ವಾ, ಹೂವೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಇವಾಗ ಅಂತ. ಶಾರು ಸ್ಕೂಲಿಗೆ ಹೋದ್ಮೇಲೆ ಒಂದಷ್ಟು ಪಾತ್ರೆ ಇತ್ತು, ಪಾತ್ರೆ ಎಲ್ಲ ತೊಳೆದಿಟ್ಟು ಇವಾಗ ಹೂ ಕುಯ್ಯೋದಕ್ಕೆ ಅಂತ ಬಂದಿದ್ದೀನಿ. ನನಗೆ ಹೂವೆಲ್ಲ ಕೂದು ತುಂಬ ಸುಸ್ತಾಯಿತು. ಐಶುಗೆ ಎದ್ದು ಸ್ವಲ್ಪ ನನಗೂ ರೊಟ್ಟಿ ಹಾಕ್ಕೊಡು ಅಂತ ಹೇಳಿದೆ. ಅವಳೇ ರೊಟ್ಟಿ ಹಾಕ್ಕೊಡ್ತಾ ಇದ್ದಾಳೆ. ನಾನು ನಿಮ್ಗೆ ಹೇಳ್ದೆ ಅಲ್ವಾ ಮೊದಲೇ ರೊಟ್ಟಿ ಸರಿಗೆ ಬರಲಿಲ್ಲ ಅಂತ. ಆಮೇಲೆ ಹಾಕಿದ ರೊಟ್ಟಿ ಎಲ್ಲ ತುಂಬ ಚೆನ್ನಾಗಿ ಬಂತು. ನಾನು ಹೂವೆಲ್ಲ ಕೂದು ಒಳಗೆ ಬರುವಷ್ಟರಲ್ಲಿ ತುಂಬಾ ಸುಸ್ತಾಗ್ಬಿಟ್ಟಿರುತ್ತೆ. ಡೈಲಿ ಇದೇ ಕತೆ ಇನ್ಮೇಲೆ, ಯಾಕಂದರೆ ಹೂ ಸಿಗ್ತಿದೆ ಅಲ್ವಾ, ಅದರಿಂದ ಇವರೇನಾದರೂ ಮನ್ಸು ಮಾಡಿ ಬಂದರೆ ಒಂದೊಂದು ದಿನ ಬಂದು ಹೂ ಕುಯ್ಕೊಡ್ತಾರೆ, ಒಂದೊಂದು ದಿನ ಬರೋದಿಲ್ಲ, ನಾನೇ ಮಾಡಬೇಕಾಗತ್ತೆ. ಆಮೇಲೆ ಇನ್ನೊಂದು ವಿಚಾರ ಏನು ಗೊತ್ತಾ, ಇವತ್ತು ನಾನು ಮಾವನ ನೋಡೋದಕ್ಕೆ ತಡಗೋಡಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ನಮ್ಮ ಮಾವಂಗೆ ಹುಷಾರಿಲ್ಲ, ಆಪ್ರೇಷನ್ ಆಗಿದೆ, ನರದ ಮೇಲೆ ನರ ಕೂತು ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿಗೆ ಹೋಗೋದಕ್ಕೂ ಮುಂಚೆ ಇವಾಗೇನೋ ರೊಟ್ಟಿ ತಿನ್ಕೊಂಡ್ವಿ. ಇದೇ ಗೊಜ್ಜಿಗೆ ನನ್ನ ಹಸ್ಬೆಂಡ್ಗೆ ಮಧ್ಯಾಹ್ನಕ್ಕೆ ಅನ್ನಕ್ಕೆ ಇಡಬೇಕಲ್ವ, ಇನ್ನು ಇಡದೆ ಹೋದರೆ ಬಿಡ್ತಾರಾ? ಸೊ ಒಂದು ಪಾವು ಅಕ್ಕಿ ಹಾಕಿ ಇಟ್ಟು ಹೋಗ್ತಾಯಿದ್ದೀನಿ, ಅನ್ನ ಮಾಡಿ ಹೋಗ್ತಾಯಿದ್ದೀನಿ. ನಾನು ಮತ್ತು ಐಶು ಇಬ್ಬರು ಹೋಗ್ತಾಯಿದ್ದೀವಿ. ನಾವು ಅಲ್ಲಿಗೆ ಹೋಗ್ತಿರೋದ್ರಿಂದ ಅಲ್ಲಿ ದೊಡ್ಡಮ್ಮನ ಮನೆ, ಮಾವನ ಮನೆ, ಅಜ್ಜಿ ಮನೆ ಎಲ್ಲ ಇದೆ ಅಲ್ವಾ, ಯಾವುದಾದ್ರೂ ಒಂದು ಮನೇಲಿ ಊಟ ಆಗುತ್ತೆ ನಮ್ಮದು. ಊರಲ್ಲಿ ಮಾರಮ್ಮನ ದೇವಾಲಯವನ್ನು ಮತ್ತೆ ಮರುಸ್ಥಾಪನೆ ಮಾಡ್ತಾ ಇದ್ದಾರೆ. ತುಂಬ ಹಳೇ ದೇವಸ್ಥಾನ ಆಗಿತ್ತು, ಮಾರಮ್ಮನ ಕಲ್ಲು ಅಳ್ಳಾಡ್ತಿತ್ತು. ಹಾಗೆಲ್ಲ ಆಗಬಾರ್ದು ಊರೊಳಗಡೆ ಅಂದ್ಕೊಂಡು ಇವಾಗ ರೆಡಿ ಮಾಡ್ತಾ ಇದ್ದಾರೆ. ತುಂಬ ಊರುಗಳಲ್ಲೆಲ್ಲ ರೆಡಿ ಮಾಡಿದರು, ಆದರೆ ನಮ್ಮೂರಲ್ಲಿ ರೆಡಿ ಮಾಡಿರಲಿಲ್ಲ, ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಪ್ರತಿ ಮನೆಯವರು ಐದೈದು ಸಾವಿರ ಹಾಕಬೇಕಂತ ಹೇಳಿದರು. ನಿಮಗೆ ಅಲ್ಲಿ ಕೆಳಗಡೆ ಟೋಕನ್ ಹಾಕಿದ್ದೀನಿ ನೋಡಿ, ನಾವು ಕೂಡ ಐದು ಸಾವಿರ ಕೊಟ್ಟಿದ್ದೀವಿ. ಇವಾಗ ಬಸ್ನಲ್ಲಿ ಹತ್ತು ಹೋಗ್ತಾ ಇದ್ದೀವಿ. ಕಿಟಕಿ ಪಕ್ಕ ಸೀಟು ನನಗೆ ಯಾವಾಗಲೂ ಸಿಗುತ್ತೆ. ಹೊರಗಡೆ ವಾತಾವರಣ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಭತ್ತ ನಿಮಗೆ ತೋರಿಸಿದೆ ಕಟಾವಿಗೆ ಬರ್ತಿದೆ ಅಂತ. ಇವಾಗ ಕಟಾವಿಗೆ ಬಂದಿದೆ, ಮನೆ ಪಕ್ಕನೇ ಬೆಳೆದಿದ್ದಾರೆ. ಈಗ ನಾವು ಮಾವನ ಮನೆಗೆ ಬಂದ್ವಿ.
ಹಾ, ಎಲ್ಲಾರು ಮನಗಿದಾರ? ಹುಷಾರಾಗಿದ್ಯಮ್ಮವ್ವ? ಅವಳು ಹುಷಾರಕ್ಕೆ ಹೋದ್ಲಾ?
ನಮಗೆ ಅತ್ತೆ ಕಾಫಿ ಕಾಯಿಸ್ಕೊಟ್ಟು ಇವಾಗ ಹಲಸಿನ ಕುಯ್ ಕೊಡ್ತಾ ಇದ್ದಾರೆ.
ಅವಳು ಸಾರು ಎಷ್ಟು ಈಗ? ಶಾರವತ್ತು ಒಂಬತ್ತನೇ ಕ್ಲಾಸು.
ಒಂಬತ್ತು.
ಹ್ಞೂ.
ಅವಳು ಬಾಲ.
ಬಾಬ್ರನ್ ಕೊಪ್ಪಳ ಮಾವ.
ಅವಳಿಗೆ ಎಷ್ಟು ಕಟ್ಟುದು?
ಅವಳು ಕಟ್ಟಿದ್ರೆ ಮೂವತ್ತೇಳು ಸಾವಿರ ಕಟ್ಟಬೇಕಾಯ್ತು.
ಹ್ಮ್
ಈಗ ಸದ್ಯಕ್ಕೆ ಹನ್ನೆರಡು ಸಾವಿರ ಅಷ್ಟೆ.
ಹನ್ನೆರಡು ಸಾವಿರ.
ಬುಕ್ಕು ಗಿಕ್ಕೆಲ್ಲ ಅವರೇ ಕೊಡ್ತಾರೆ.
ನೋಡಿ, ಇವ್ರು ನಮ್ಮ ಮಾವ ಇವಾಗ ಹುಷಾರಾಗಿದ್ದಾರೆ, ನೋವೆಲ್ಲ ಕಡಿಮೆ ಆಗಿದೆಯಂತೆ. ನಾವು ಒಳಗಡೆ ಮಾತಾಡ್ತಿದ್ದೀವಿ, ಅತ್ತೆ ನಮ್ಗೆ ಗೊತ್ತಿಲ್ಲದ ಹಾಗೆ ಹೋಗಿ ಹೊರಗಡೆ ಚಿಕನ್ ತರೋದಕ್ಕೆ ಕೊಟ್ಬಿಟ್ಟಿದ್ದಾರೆ. ನಮ್ಗೆ ಗೊತ್ತಿದ್ದರೆ ಬೇಡ ಅಂತ ಹೇಳ್ತಿದ್ದೆ. ನಾನು ಇವಾಗ ತಾನೇ ರೊಟ್ಟಿ ತಿನ್ಕೊಂಡು ಹೋಗಿದ್ದೆ ಅಲ್ವಾ. ಸೊ ಇವ್ನು ನಮ್ಮ ಮಾವನ ಮಗ ಪಾವನ, ನಿಮ್ಗೆ ಹೇಳಿದ್ದೆ ಅಲ್ವಾ ತೀರ್ಕೊಂಡ್ಬಿಟ್ಟಿದ್ದಾನೆ ಅಂತ. ಇವನು ತೀರ್ಕೊಂಡ್ಮೇಲೆ ಅತ್ತೆ I V ಎಫ್ನಲ್ಲಿ ಮಗು ಮಾಡ್ಕೊಂಡಿದ್ದು, ಅವಳೇ ತ್ರಿಷಿಕಾ. ನಿಮಗೆಲ್ಲ ಮೊದಲೇ ಹೇಳಿದ್ದೆ ನಾನು.
ಅತ್ತೆ ಕಾಯಿ ಸುಲ್ಕಡಕ್ಕೆ ವಿಡಿಯೋ ಮಾಡ್ಕೋಬೇಕಾಯ್ತು.
ವಾ
ಅತ್ತೆ ಕಾಯಿ ಸುಲ್ದಿದ್ದು ವಿಡಿಯೋ ಮಾಡ್ಬೇಕಾಯ್ತು ಅದೇ.
ಕಾಯಿ ಸುಲಿದ.
ಹ್ಮ್ ಅಲ್ವಾ, ನಮ್ಮ ಅತ್ತೆನೇ ಕಾಯಿ ಸುಲ್ಕತಾರೆ ಅಂತ.
ನೀ ಸುಲಿದಿಲ್ಲ.
ಏ ಅತ್ತೆ, ನಾನು ಅರ್ಧ ಗಂಟೆ ಒಂದ್ ಗಂಟೆ ಆಯ್ತದೆ ಕಾಯಿ ಸುಲಿಯೋದು.
ಆ
ಆಮೇಲೆ ಸುಲ್ದಾದ್ಮೇಲೆ ತೋಳೆಲ್ಲ ಎಳ್ತಾ ಬಂದ್ಬಿಡ್ತದೆ, ಒಂದ್ ಸುಲಿಯೋದಷ್ಟು ಆಯ್ತದೆ. ಈ ಹಸಿ ಕಾಯಿ ಆದ್ರೆ ಸ್ವಲ್ಪ ಸುಲ್ದ್ಬಿಡ್ತೀನಿ, ಈ ಒಣಗಿರೋ ಕಾಯಿ ಸುಲಿಯೋಕ್ಕಾಗಲ್ಲ.
ಆ ಸುಲ್ದ್ ಬಿಡ್ಬೋದು.
ಇವ್ರನ್ನೇ ನಮ್ಮ ಮನೆಯವ್ರನ್ನೇ ಕಾಯ್ತೀನಿ ನಾನು.
ಹ್ಮ್
ಅಂದ್ರೆ ನಾನು ಒಂದ್ ಕಾಯಿನೇ ಒಂದ್ ಒಂದ್ ವಾರ ಆಯ್ತದ ಬೇಕಾದ್ರೆ. ಈ ಸೊಪ್ಪ ಕಾಯಿ ಆಗ್ಬಿಟ್ರೆ ನಾವು ಹ್ಞೂ ಕಾಯಿ ಜಾಸ್ತಿ ನಾನು ಹಾಕಲ್ಲ.
ನಾನು ಯಾರು ಕಾಯ್ದಿಲ್ಲಪ್ಪ.
ಅತ್ತೆ ಮನೆ ಪಕ್ಕ ಕೂಡ ನಮ್ಮ ರೀತಿಯೇ ಸ್ವಲ್ಪ ಸೈಟ್ ಇದೆ. ಅಲ್ಲಿ ಅತ್ತೆ ಕನಕಾಂಬರ ಗಿಡಗಳನ್ನ ಹಾಕ್ಕೊಂಡಿದ್ದಾರೆ, ಅವರೇ ಕುಯ್ಕೊತಾರೆ. ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ತನಕ ಸಿಗುತ್ತೆ.
ಹೂ ಎಷ್ಟು ಸಿಗ್ತಾ ಇದಾವತ್ತೆ?
ಒಂದ್ ಅರ್ಧ ಕೆಜಿ ಸಿಕ್ಕವೇನೋ ಕುಯ್ಬೇಕು ನಾಳಕ.
ಕೂದ್ಬಿಡಿ, ಇಲ್ಲಿ ಮಳೆ ಬಂದೆಲ್ಲ ಉದುರೋಯ್ತವೆ.
ನಾಳೆ ಕುಯ್ ಮಾಡ್ಬಿಟ್ಟು ಅಕ್ಕಿ ಸುಳ್ಳಿ ತಗೊಬಂದು.
ನಮ್ಮ ಮಾವನ ಮನೆ ಇನ್ನೂ ತೊಪ್ಪೆ ನೆಲನೇ ಇದೆ. ಪಾಪ ಅವರು ಎಷ್ಟೋ ಸಲ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊತಾರೆ. ಮಧ್ಯ ಮಧ್ಯ ಈ ರೀತಿ ಒಂದೊಂದು ಪ್ರಾಬ್ಲಮ್ ಬಂದು ಪಾಪ ಅವ್ರು ಇನ್ನೂ ಮನೆ ರೆಡಿ ಮಾಡ್ಕೊಳಕ್ಕಾಗೇ ಇಲ್ಲ.
ಹ್ಞೂ ಪಕ್ಕದ ಮನೆ ದೇವಮ್ಮ. ಹ್ಮ್
ಗೋಡೆ ನೋಡಿ, ಇನ್ನೂ ಮಣ್ಣಿನ ಗೋಡೆನೇ ಇದೆ. ಈ ಮನೆ ಪೂರ್ತಿ ಒಡೆದು ನಾನು ಮನೆ ಮಾಡ್ತೀನಿ ಅಂತ ಹೇಳಿದ್ರೆ ಕೋಟಿ ಆದರೂ ಸಾಕಾಗಲ್ಲ. ಈ ಗೋಡೆಗಳೇ ಅಷ್ಟಷ್ಟು ದಪ್ಪ ಇದೆ, ಆ ಗೋಡೆ ಒಡೆದ್ರೆ ಅಷ್ಟಷ್ಟು ಜಾಗ ಸಿಗುತ್ತೆ. ಸೊ ಬೇಡ, ಚಿಕ್ಕದಾಗಿ ಒಂದು ಸೈಡಲ್ಲಿ ಮನೆ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದಾರೆ. ಆದಷ್ಟು ಬೇಗ ಮಾಡ್ಕೊತಾರೆ. ನೀವು ನೋಡ್ತಿರ್ತೀರ ಅಲ್ವಾ, ನಾನು ನಿಮಗೆ ತೋರಿಸ್ತೀನಿ. ಇವರು ಎರಡು ಹಸು ಕೂಡ ಸಾಕಿದ್ದಾರೆ, ಎರಡೂ ಕೂಡ ತೆನೆ ಆಗಿವೆ ಅಂತೆ. ಒಂದು ಎಂಟು ತಿಂಗಳು ಮತ್ತೊಂದಕ್ಕೆ ಐದು ತಿಂಗಳಾಗಿದೆ.
ಯಾರಿದು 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 ಚೆನ್ನಮ್ಮ? ಬೈಲಿ ಅಳ್ತಾ ಇದೆ ಅವತ್ತು ನಾನು ಬರ್ತೀನಿ ಊರಿಗೆ ಅಂತ. ಪಾಪ ಬೈಲಿ ಮಲ್ಗಿದಾ ಮಲ್ಗಿದಾ ಬಾ. ಏನ್ ಕೊಟ್ರು ಶಿಶ್ವಾರದಲ್ಲಿ? ಏನ್ ಕೊಟ್ರು? ಮಲಗಿತ್ತೇನೋ, ಅದಕ್ಕೆ ಮೂಡ್ ಚೆನ್ನಾಗಿಲ್ಲ.
ನೆನೆ ಚಪಾತಿ ಮಾಡ್ಕೊಂಡವ್ರೆ.
ಬಾ ಚುಚ್ಚು ತಿನ್ ಬಾ. ಹಾ
ನೆನ್ನೆ ಚಪಾತಿ ಕೊಟ್ಟಿದ್ರಂತೆ.
ನೆನೆ ಚಪಾತಿಯ
ಓ ಚಪಾತಿನೂ ಮಾಡ್ತಾರ ಶಿಶ್ವಾರದಲ್ಲಿ? ಬೋಲೆ ತ್ರಿಷಿ
ಹೋಗು ಅಕ್ಕನ ಜೊತೆ.
ಬಾ ಬಾ ಚಿಚ್ಚಿ ತಿನ್ ಬಾ ಅಲ್ಲಿ. ತ್ರಿಷಾ ಬಾ ಬೋವಲ್ಲಿ.
ಕುಡ್ದ್ಯಾ? ನಿನ್ ಕಳ್ಕೊತೀನಿ.
ಮಲಗಿದ ಎದ್ದವಳಲ್ಲ ನಿದ್ಗಣ್ಣು.
ಸಮಾಧಾನ ಮನ್ಸಿಗೆ ಎದ್ದಾಳಲ್ಲ.
ನಮ್ಮ ನಿನ್ನ ಹೆಸ್ರೇನು? ಏ ಪಾಪ, ನಿನ್ನ ಹೆಸ್ರೇನು? ಹಾ, ಹ್ಞೂ, ನಿನ್ನ ಹೆಸ್ರೇನವ?
ಭಾರಿ ಕಿಲಾಡಿ ಅವಳು.
ಚೆನ್ನಾಯ್ತಾ ಚಚ್ಚಿ? ಚೆನ್ನಾಗೈತಾ ಚಚ್ಚಿ? ಬೇಕಾ ಇನ್ನೊಂದು? ಅನ್ನ ತಿಂತೀಯಾ? ಅನ್ನ ತಿಂತೀಯಾ? ಇವ್ರು ಮೇಡಮ್ ಅವ್ರು ಅಳ್ತಿದ್ದಾರೆ, ತ್ರಿಷಿ ಅವರು.
ಸ್ವಲ್ಪ ಹಾಕತ್ತೆ, ಸ್ವಲ್ಪನೇ ಹಾಕತ್ತೆ, ಸ್ವಲ್ಪ ಹಾಕತ್ತೆ. ಹ್ಞೂ ಹ್ಞೂ ಅಷ್ಟೇ.
ಅವಳು
ತಿನ್ನವ ಏನಿಲ್ಲ ಬಿಡು, ಸುಮ್ನಿರು.
ಬುಡ ಬುಡ್ಮ ಬಾ, ಅವಳು ಅಳ್ತಾವಳೆ. ಬಾ ಕುತ್ಕೊ, ಅನ್ನ ಹಾಕ್ಕೊಡ್ತೀನಿ. ಕುತ್ಕೊ, ಅನ್ನ ಹಾಕ್ಕೊಡ್ತೀನಿ ನಾನು. ಪಾಪ, ಏ ಚಿನ್ನವಾ, ಎಲ್ಲೋಡಿಲಿ ಬಾ ಕುತ್ಕೊ, ಊಟ ಹಾಕ್ಕೊಡ್ತೀನಿ. ಕುತ್ಕೊ, ಅನ್ನ ಹಾಕ್ಕೊಡ್ತೀನಿ ಪ್ಲೇಟ್ಗೆ. ಬೇಡವಾ? ಬೇಡವಾ? ಬೇಡವಾ?
ಫೋಟೋ ತೆಗಿತ ನೋಡು, ಫೋಟೋ ಅಲ್ಲಿ.
ಕೊಡು ಕೇಕ್ ನನಗೆ. ಕೇಕ್ ಕೊಡ್ತೀಯ ನಂಗೆ ಸ್ವಲ್ಪ? ನಂಗೆ ಸ್ವಲ್ಪ ಕೇಕ್ ಕೊಡು. ಕೇಕ್ ನಂಗೆ ಸ್ವಲ್ಪ ಕೊಡು. ಕೊಡ್ತೀಯಾ? ಕೊಡಲ್ವಾ? ಕೊಡಲ್ವಾ? ಏ ಪಾಪ, ಕೊಡಲ್ವಾ ಕೇಕು? ಸ್ವಲ್ಪ ಕೊಡು, ಸ್ವಲ್ಪ ಕೊಡು. ಹೊಟ್ಟೋಗ್ಬಿಡ್ತಾವಳೆ. ಇಟ್ಕಡೆ ಇಟ್ಕಡೆ ಅವಳನ್ನ. ತ್ರಿಷಿ ಬತ್ತೀಯ ಊರಿಗೆ? ತ್ರಿಷಿ ಊರಿಗೆ ಬತ್ತಿ ಹೋಗದಾ? ಬತ್ತಿ. ಅವಳು ಹಂಗೆ ಇರ್ಬೇಕಂತೆ, ಈಗ ಇರೋದೇ ದಪ್ಪ ಅಂತೆ ಅವಳು. ಹ್ಞೂ ಬಾಯ್ ತ್ರಿಷಿ.
ಬಾಯೇನು ಬಾಯೇನು ಮೂಗಳ ಕೈ ಹಾಕೊಂಡು ಬಾಯೇನು
ಅಳಲ್ವಾ ಬರ್ತೀನಿ ಅಂತ? ಓ ಹೋ ಸರಿಯತ್ತೆ, ಬರ್ತೀವಿ ಮತ್ತು ಬರ್ತೀವಿ ಅಮ್ಮ, ಬರ್ತೀವಿ.
ಒಳಗ್ ಹೋಯ್ತಾಳೆ.
ನಾವು ಒಂದು ಗಂಟೆ ಹೋಯ್ತಾ ಇದ್ದೀವಿ, ಪಾಠ ಮಾಡಬೇಕು. ಬರ್ತೀನಿ ಅತ್ತೆ, ಬಾಯ್. ಚಿನ್ನ ಬಾಯ್ ಮಾಡ, ಬಾಯ್ ಮಾಡಲ್ವಾ? ಹಾಂ
ಮಾವನ ಮನೆ ಮುಗಿಸ್ಕೊಂಡು ಬಂದು ಇವಾಗ ಅಜ್ಜಿ ಮನೆ ಕಡೆ ಹೋಗ್ತಿದ್ದೀವಿ. ಇಲ್ಲಿ ಇಬ್ಬರು ಮಾವಂದರು ಇದ್ದಾರೆ ಅಂತ ನಿಮ್ಗೆ ಮೊದಲೇ ಹೇಳಿದ್ದೆ.
ಅಜ್ಜಿ ಅಜ್ಜಿ ನೀನು ಮಾಡು. ಯಾರು ಏನ್ ಮಾಡ್ತಾ ಇದ್ದಾರೋ? ಚೆನ್ನಾಗಿದ್ಯಾ? ನಾನು ಮಾವ ನೋಡಕ್ ಬಂದಿದ್ದು.
ಇಲ್ಲ, ಅವನು ಬರೀತ್ಯಾ?
ಹ್ಮ್ ಹ್ಮ್ ನಾನು ಅವತ್ತು ಬಂದಿರ್ಲಿಲ್ಲ, ಅವ್ವ ಅವತ್ತು ಬಂದಿತ್ತಲ್ಲ, ನಾನು ಬಂದಿರ್ಲಿಲ್ವಲ್ಲ ಬಂದೆ.
ಹಾಂ. ಹ್ಞೂ.
ನಾವು ಮಾವನ ಮನೇಲಿ ಆಲ್ರೆಡಿ ಇವಾಗ ತಾನೇ ಊಟ ಮಾಡ್ಕೊಂಡು ಬಂದಿದ್ವಿ. ಇದು ಸಂಜು, ನಮ್ಮ ಇನ್ನೊಬ್ಬರು ಕೊನೆ ಮಾವನ ಮಗಳು. ಬೇಡ ಕಣವ ಅಂತ ಎಷ್ಟು ಹೇಳಿದ್ರು ಕೇಳಿಲ್ಲ, ಕಾಫಿ ಇಟ್ಕೊಟ್ಲು. ಇಲ್ಲ ಮತ್ತೆ ಮಾವ ಇಬ್ಬರು ಇಲ್ಲ, ಮಾವ ಸಂತೆಗೆ ಹೋಗಿದ್ದಾರೆ, ಅತ್ತೆ ಕೆಲ್ಸಕ್ಕೆ ಹೋಗ್ತಾರೆ ಸೊಸೈಟಿನಲ್ಲಿ, ಸೊ ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಅಲ್ಲಿಂದ ದೊಡ್ಡಮ್ಮನ ಮನೆಗೆ ಬಂದ್ವಿ ಲಾಸ್ಟಿಗೆ. ನಾನು ದೊಡ್ಡಮ್ಮನ ಮನೆಗೆ ಬಂದು ತುಂಬ ಸಲ ವೀಡಿಯೋ ಮಾಡಿ ತೋರಿಸಿದ್ದೀನಿ ನಿಮಗೆ. ಸೊ ದೊಡ್ಡಮ್ಮನ ಮನೆ ನೋಡಿದ್ದೀರ ನೀವು, ಹೊರಗಡೆಯಿಂದ ಹೀಗಿದೆ ನೋಡಿ.
ಅಯ್ಯೋ ಅಯ್ಯೋ, ಬತ್ತೀಯವ್ವ?
ಹೋಂಗ್ವೆ.
ಬತ್ತೀಯ ನನ್ನ ಜೊತೆಲಿ ಊರಿಗೆ?
ಟೀ ಹೋಗಿಯಾ?
ಪಿ ಬಂದಿಯಾ?
ಚಪ್ಲಿ ಮಿಟ್ಕವ, ಚಪ್ಲಿ ಮಿಟ್ ಎಲ್ಲ ಚಪ್ಲಿ ವಾ ಚಪ್ಲಿ ಏನದ?
<laughs> ಬಾಯ್ ಅಚ್ಚು, ಬಾಯ್. ನೀನು ಬರಲ್ವಾ? ನೋಡು ಪಾಪ ಬರ್ತಾಳೆ, ನೀನು ಬರಲ್ವಾ? ಸರಿ ಬಾಯ್ ರೂಪ, ಟೈಮ್ ಆಯ್ತು ನಡಿ ಮತ್ತೆ. ಹಾ ಬರ್ತೀಯಾ?
ಇವಳು ಅಣ್ಣನ ಮಗಳು, ನಿಮಗೆ ತುಂಬ ಸಲ ತೋರಿಸಿದೆ ಅಲ್ವಾ. ನಮ್ಮ ನೋಡಿದ್ರೇ ಅವಳು ಅಳ್ತಿದ್ಲು, ಬರ್ತಿರ್ಲಿಲ್ಲ. ಇವತ್ತೇನೋ ಬಂದವಳು ವಾಪಸ್ ಹೋಗ್ತಾನೇ ಇಲ್ಲ. ನಾವು ಹೋಗ್ತೀವಂದ್ರೆ ನಾನು ಬರ್ತೀನಿ ಅಂತ ಹಠ ಮಾಡ್ಕೊಂಡು ನಿಂತಿದ್ಲು. ಮಕ್ಕಳು ಮೂಡು ಯಾವಾಗ ಹೇಗೆ ಹೇಗೆ ಸ್ವಿಂಗ್ ಆಗುತ್ತೆ ಅಂತ ಗೊತ್ತಿಲ್ಲ. ಇವತ್ತು ಅವಳ ಮೂಡ್ ತುಂಬ ಚೆನ್ನಾಗಿತ್ತು, ನಮ್ಮ ಜೊತೆ ಬರೋದಕ್ಕೆ ಅಂತಲೇ ನಿಂತಿದ್ಲು.
ಅಯ್ಯೋ, ಆ ಕೈಲಿ ಕೈಲಿ ಸೌತೆಕಾಯಿ ಅದಕ್ಕೆ ಆ ಕೈಲಿ.
ಈ ದಿನದ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಅಷ್ಟೇ, ಬಾಯ್. ಅವ ಬರ್ತೀವಿ.
ಊರಿಂದ ಏನೋ ನಾನು ಪಾಠ ಮಾಡ್ಬೇಕು ಪಾಠ ಮಾಡ್ಬೇಕು ಅಂದ್ಕೊಂಡು ಬೇಗ ಬೇಗನೆ ಬಂದೆ. ಆದರೆ ನಾನು ಮಂಡ್ಯದ ಕೊಪ್ಪಲಲ್ಲಿ ಬಂದು ಒನ್ ಅವರ್ ಕಾದಿದ್ದು, ಬಸ್ ಬರಲೇ ಇಲ್ಲ. ಕೊನೆಗೂ ಟೈಮ್ ಆಗೇ ಹೋಯ್ತು. ಶಾರುಖ್ ಫೋನ್ ಮಾಡಿ ಕಾಯಿ ಒಂದು ಸ್ವಲ್ಪ ನೋಡ್ಕೋತಿರು ಟ್ಯೂಷನ್ ಮಕ್ಕಳನ್ನ, ಬರ್ತೀನಿ ಅಂತ ಹೇಳಿದೆ. ನಾನು ಬರುವಷ್ಟರಲ್ಲಿ ಎಲ್ಲ ಮಕ್ಕಳು ಆಲ್ರೆಡಿ ಬಂದು ಕೂತಿದ್ರು. ನಾನಿಲ್ಲ ಅಂದ್ರಂತೂ ಇವ್ರನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ಅಲ್ಲಿಂದ ಬಂದು ಪಾಠ ಮಾಡಿ ಅವರೆಕಾಳು ಸಾಂಬಾರು ಇತ್ತಲ್ವ, ಅದ್ರ ಜೊತೆಗೆ ಅಮ್ಮನ ಮನೆಯಲ್ಲೂ ಉಪ್ಪು ಸಾಂಬಾರು ಮಾಡಿದ್ರು, ಸ್ವಲ್ಪ ಈಸ್ಕೊಂಡೆ. ಇವಾಗ ಇವತ್ತು ಶನಿವಾರದ ದಿನದ ವ್ಲಾಗು ನಾನೇನು ಪೂರ್ತಿ ಮಾಡ್ಕೊಂಡಿಲ್ಲ. ಆದರೆ ಇವತ್ತು ಬೆಳಗ್ಗೆ ಬೆಳಿಗ್ಗೆ ತಿಂಡಿ ಮಾಡಿಲ್ಲ, ಅಡುಗೆನೇ ಮಾಡಿದ್ದೀನಿ. ಶಾರುಗೇನು ಲಂಚ್ ಇಲ್ಲ ಅಲ್ವಾ, ಸೊ ಅವಳು ಲಂಚ್ ಇದ್ದರೂ ಅನ್ನ ಸಾಂಬಾರು ತೊಗೊಂಡು ಹೋಗ್ತಾಳೆ. ಆದರೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಕೆಲಸ ಇತ್ತು ಅಂತ ಹೇಳಿ ಮುದ್ದೆ ಮಾಡಿ ನಾನು ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ನೆನ್ನೆ ಮಾಡ್ಕೊಂಡಿದ್ದ ವೀಡಿಯೋವನ್ನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ಸಂಜೆ ಆಗಿಬಿಡುತ್ತೆ. ಅದಕ್ಕೆ ನಾನು ಇವತ್ತಿಂದು ವೀಡಿಯೋ ಏನೂ ಮಾಡ್ಕೊಂಡಿಲ್ಲ. ಆದರೆ ಈ ವಿಡಿಯೋ ಎಡಿಟ್ ಮಾಡುವಷ್ಟರಲ್ಲಿ ಮುದ್ದೆ ಮತ್ತು ಸಾಂಬಾರು ಆಗಿತ್ತು, ಆದ್ದರಿಂದ ಇದನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ಇವತ್ತು ಶನಿವಾರ ನಾನು ಇದನ್ನು ಮಾಡ್ಕೊಂಡಿದ್ದೆ ನೋಡಿ ಅಂತ ನಿಮಗೆ ಗೊತ್ತಾಗಲಿ ಅಂತ. ಇನ್ನೊಂದು ಬೇಜಾರಿನ ವಿಚಾರ ಏನು ಗೊತ್ತಾ, ಸಾವು ಹೇಗೆ ಹೇಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಮ್ಮೂರ ಮಗಳು ಒಬ್ಬರು ಇತ್ತೀಚೆಗೆ ತೀರ್ಕೊಂಡ್ರು. ಇವತ್ತು ತಿಥಿ ಇದೆ, ಶನಿವಾರ ಇವತ್ತು ತಿಥಿ ಇದೆ ಅವ್ರದ್ದು. ಅವರು ಗಂಡ ಹ್ಯಾಂಗ್ ಮಾಡಿದ್ದ, ಅವರೇ ಹ್ಯಾಂಗ್ ಮಾಡ್ಕೊಂಡಿದ್ದ ಗೊತ್ತಿಲ್ಲ. ಆಮೇಲೆ ಗಂಡ ಕೂಡ ಹ್ಯಾಂಗ್ ಮಾಡ್ಕೊಂಡ್ಬಿಟ್ರು. ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.